ಗುಡ್ ಮಾರ್ನಿಂಗ್ ವಿದ್ಯಾರ್ಥಿಗಳೇ. ಕಳೆದ ತರಗತಿಯಲ್ಲಿ ಶೈಕ್ಷಣಿಕ ಆಡಳಿತದ ಸ್ವರೂಪ, ಉದ್ದೇಶ, ವ್ಯಾಪ್ತಿ ಮತ್ತು ಮಹತ್ವವನ್ನು ತಿಳ್ಕೊಂಡಿದ್ವಿ. ಇವತ್ತಿನ ತರಗತಿಯಲ್ಲಿ ಶೈಕ್ಷಣಿಕ ಆಡಳಿತ ಮತ್ತು ಶೈಕ್ಷಣಿಕ ನಿರ್ವಹಣೆಯ ವ್ಯತ್ಯಾಸಗಳು ಏನು ಅಂತ ತಿಳ್ಕೊಳ್ಳೋಣ. ಇದು 10 marks question, very important question. ಆಡಳಿತ ಹಾಗೂ ನಿರ್ವಹಣೆ ನಡುವಿನ ಅಂತರ ಬಹಳ ತೆಳುವಾದದ್ದು. ಆದರೂ ಸಂಘಟನೆಯ ಗುರಿಯನ್ನು ಸಾಧಿಸಲು ಗುಂಪುಗಳು ಅಥವಾ ಜನರ ಮೂಲಕ ಅವರ ಜೊತೆ ಕೆಲಸ ಮಾಡುವ ಪ್ರಕ್ರಿಯೆಯನ್ನು ನಿರ್ವಹಣೆ ಅನ್ನಬಹುದು. ಒಂದು ಸಾಮಾಜಿಕ ವ್ಯವಸ್ಥೆಯಲ್ಲಿ ಜೀವನವನ್ನು ನಿಯಂತ್ರಿಸುವ ಹಾಗೂ ನಿರ್ದೇಶಿಸುವ ಉದ್ದೇಶ ಆಡಳಿತಕ್ಕಿದೆ. ನಿರ್ಧಾರ ಕೈಗೊಳ್ಳಲು ಸಹಾಯಕವಾಗುವ ನಿಯಮ, ನಿಬಂಧನೆ, ಶಾಸನಗಳಿಗೆ ಸಂಬಂಧಿಸಿದ ನೀತಿ ನಿರ್ವಹಣೆ ಆಡಳಿತಕ್ಕೆ ಸಂಬಂಧಪಟ್ಟಿದೆ. ನಿರ್ವಹಣೆಯ ಈ ನಿಯಮ ನಿಬಂಧನೆಗಳನ್ನು ಕಾನೂನುಗಳನ್ನು ಜಾರಿಗೆ ತರುತ್ತವೆ. ಶೈಕ್ಷಣಿಕ ಆಡಳಿತ ಹಾಗೂ ನಿರ್ವಹಣೆ ಇವೆರಡು ಅನ್ವಯಿಕ ಕ್ಷೇತ್ರಗಳು. ಶೈಕ್ಷಣಿಕ ನಿರ್ವಹಣೆಯು ನಿರ್ವಹಣೆಯ ಪ್ರಾಯೋಗಿಕ ಕ್ಷೇತ್ರ. ಅಂದರೆ ಶೈಕ್ಷಣಿಕ ನಿರ್ವಹಣೆಯು ನಿರ್ವಹಣಾ ತತ್ವಗಳನ್ನು ಶೈಕ್ಷಣಿಕ ರಂಗದಲ್ಲಿ ಅಥವಾ ಶಿಕ್ಷಣ ಸಂಸ್ಥೆಗಳಿಗೆ ಅಳವಡಿಸಿದ ಅನ್ವಯಿಕ ಕ್ಷೇತ್ರ. ಈ ಮಾತು ಶೈಕ್ಷಣಿಕ ಆಡಳಿತಕ್ಕೂ ಅನ್ವಯಿಸುತ್ತದೆ. ನಿರ್ದಿಷ್ಟವಾದ ಪೂರ್ವ ನಿರ್ಧಾರಿತವಾದ ಶೈಕ್ಷಣಿಕ ಗುರಿಗಳ ಸಾಧನೆಗಾಗಿ ಸಂಪನ್ಮೂಲಗಳನ್ನು ಸಂಗ್ರಹಿಸಿ ನಿಗದಿಗೊಳಿಸುವ ಪ್ರಕ್ರಿಯೆಯೇ ಶೈಕ್ಷಣಿಕ ಆಡಳಿತ. ಕೆಲವು ತಜ್ಞರ ಪ್ರಕಾರ ನಿರ್ವಹಣೆ ಎಂಬುದು ವಿಶಾಲ ವ್ಯಾಪ್ತಿಯ ಪರಿಕಲ್ಪನೆಯಾಗಿದ್ದು, ಉನ್ನತ ನೆನೆಯ ಕಾರ್ಯವಾಗಿ ಅದು ಆಡಳಿತವನ್ನು ಒಳಗೊಂಡಿದೆ. ನಿರ್ವಹಣೆಯು ಆಡಳಿತ ನಿರ್ವಹಣೆ ಹಾಗೂ ಕಾರ್ಯನಿರ್ವಹಣೆ ಎಂದು ಎರಡು ಬಗೆ. ಮತ್ತೆ ಕೆಲವರು ನಿರ್ವಹಣೆ ಎಂಬುದು ಆಡಳಿತಕ್ಕೆ ಹೋಲಿಸಿದರೆ ಅದಕ್ಕಿಂತ ಕೆಳಗಿರುವುದು ಎಂದು ಅಭಿಪ್ರಾಯಪಟ್ಟಿದ್ದಾರೆ. ದುರ್ದೈವವೆಂದರೆ ಆಡಳಿತ ಹಾಗೂ ನಿರ್ವಹಣೆ ಎಂಬ ಎರಡು ಪರಿಭಾಷೆಗಳನ್ನು ಗೊಂದಲಕರ ರೀತಿಯಲ್ಲಿ ಜನ ಬಳಸುತ್ತಾ ಬಂದಿದ್ದಾರೆ. ಶೆಲ್ಡಿನ್ರರ ಪ್ರಕಾರ ಇವೆರಡರ ನಡುವೆ ಯಾವುದೇ ಸಂಬಂಧವಿಲ್ಲ. ಅವರ ದೃಷ್ಟಿಯಲ್ಲಿ ಆಡಳಿತವು ಚಿಂತನ ಮಂಥನದ ಪ್ರಕ್ರಿಯೆಯಾಗಿದ್ದು, ನಿರ್ವಹಣೆಯು ಮಾಡುವ ಕಾರ್ಯವಾಗಿದೆ. ಒಂದು ಪರಿಕಲ್ಪನಾತ್ಮಕವಾದರೆ ಮತ್ತೊಂದು ಪ್ರಾಯೋಗಿಕವಾಗಿರುವುದು. ಒಂದು ಅಭಿಪ್ರಾಯದ ಪ್ರಕಾರ ಶೈಕ್ಷಣಿಕ ಆಡಳಿತದ ಪರಿಕಲ್ಪನೆಯು ಪ್ರಾಚೀನವೂ ಪಾರಂಪರಿಕವೂ ಆದದ್ದು. ಅದು ನಿಯಮ ನಿಬಂಧನೆಗಳನ್ನು, ಗುರಿ ಉದ್ದೇಶಗಳನ್ನು ಹಾಗೂ ಕಾರ್ಯಕ್ರಮಗಳು ಇತ್ಯಾದಿಗಳ ಪಾಲನೆಯ ವಿಷಯಗಳಲ್ಲಿ ಬಹಳ ಬಿಗಿಯಾಗಿದೆ. ಅದು ಬಹುಮಟ್ಟಿಗೆ ಅಧಿಕಾರಶಾಹಿ ಗುಣ ಹೊಂದಿದ್ದು, ಅದರ ಪರಿಣಾಮಗಳನ್ನು ಸುಲಭವಾಗಿ ಅಳೆಯಲು ಸಾಧ್ಯವಿಲ್ಲ. ಶೈಕ್ಷಣಿಕ ನಿರ್ವಹಣೆಯಾದರೂ ಆಧುನಿಕ ಪರಿಕಲ್ಪನೆ. ಅದು ಪ್ರಜಾಪ್ರಭುತ್ವವಾದಿ ಭಾಗಿತ್ವ ಹಾಗೂ ವಿಕೇಂದ್ರೀಕರಣಕ್ಕೆ ವಿಶೇಷ ಒತ್ತು ನೀಡುತ್ತದೆ. ಅದು ಮಾನವ ಸಂಬಂಧಗಳಿಗೆ ವಿಶೇಷ ಪ್ರಾಶಸ್ತ್ಯ ನೀಡುತ್ತದೆ. ಒಂದು ಶಿಕ್ಷಣ ಸಂಸ್ಥೆ ನಿಗದಿಪಡಿಸಿಕೊಂಡ ಧ್ಯೇಯೋದ್ದೇಶಗಳನ್ನು ನಿರ್ವಹಣೆಯು ತಳಬೆಲೆ ಸಾಮಾನ್ಯ ಕೆಲಸಗಾರನಿಂದ ಹಿಡಿದು ಮೇಲ್ತುದಿಯ ವರಿಷ್ಠರಿರುವ ವರೆಗಿನ ಎಲ್ಲರ ಸಹಕಾರ ಸಾಕಾರಗೊಳಿಸುತ್ತದೆ. ಶೈಕ್ಷಣಿಕ ನಿರ್ವಹಣೆಯು ಪ್ರಜಾಪ್ರಭುತ್ವವಾದಿಯೂ ಆವಿಷ್ಕಾರವೂ ಪ್ರಿಯವೂ ಆಗಿದೆ. ಸಂಘಟನೆಯಲ್ಲಿ ಉದ್ದೇಶಗಳ ಸಾಧನೆಗಾಗಿ ಮಾಡಿದ ಎಲ್ಲ ಪ್ರಯತ್ನಗಳನ್ನು ಶೈಕ್ಷಣಿಕ ನಿರ್ವಹಣಾಕಾರರು ಕಟ್ಟುತ್ತಾರೆ, ಮೌಲ್ಯಾಂಕನ ಮಾಡುತ್ತಾರೆ. ಶೈಕ್ಷಣಿಕ ನಿರ್ವಹಣೆಯು ಆಧುನಿಕ ಪರಿಕಲ್ಪನೆ. ಶೈಕ್ಷಣಿಕ ಆಡಳಿತವು ಸಾಮಾನ್ಯವಾಗಿ ಸಾಂಪ್ರದಾಯಿಕ ಸ್ವರೂಪದ್ದು. ಶೈಕ್ಷಣಿಕ ನಿರ್ವಹಣೆಯು ವೃತ್ತಿಪರ ಗುಣ ಹೊಂದಿದ್ದು ಹಲವು ಸಿದ್ಧಾಂತಗಳ, ವಿಧಾನಗಳ, ದತ್ತಾಂಶಗಳ ಬೆಂಬಲ ಅದಕ್ಕಿದೆ. ಆದರೆ ಶೈಕ್ಷಣಿಕ ಆಡಳಿತವು ವ್ಯಕ್ತಿನಿಷ್ಠೆ. ಶೈಕ್ಷಣಿಕ ನಿರ್ವಹಣೆಯು ಪರಿಣಾಮ ಕೇಂದ್ರಿತ ಉತ್ತರದಾಯತ್ವವನ್ನು ಅಪೇಕ್ಷಿಸುತ್ತದೆ. ವೃತ್ತಿಪರ ವಿಕಾಸ, ಸಂಶೋಧನೆ ಹಾಗೂ ಅಭಿವೃದ್ಧಿಗೆ ಅದು ಅವಕಾಶ ಕಲ್ಪಿಸುತ್ತದೆ. ಶೈಕ್ಷಣಿಕ ನಿರ್ವಹಣೆಯಲ್ಲಿ ಎಲ್ಲ ಉದ್ಯೋಗಿಗಳ ಭಾಗಿತ್ವಕ್ಕೆ ಅವಕಾಶವಿದೆ. ಅದು ನೀತಿ ನಿರೂಪಣೆ, ಯೋಜನೆ ಹಾಗೂ ಕಾರ್ಯಚಟುವಟಿಕೆಗಳ ಮೌಲ್ಯಮಾಪನಕ್ಕೆ ವಿಶೇಷ ಒತ್ತು ಕೊಡುತ್ತದೆ. ನಿಜ ಹೇಳಬೇಕೆಂದರೆ ಶೈಕ್ಷಣಿಕ ನಿರ್ವಹಣೆಯ ಹಲವು ಅಂಶಗಳು ಶೈಕ್ಷಣಿಕ ಆಡಳಿತದಲ್ಲೂ ಕಂಡುಬರುತ್ತವೆ. ಯೋಜನೆ ರೂಪಿಸುವುದು, ಸಂಘಟಿಸುವಿಕೆ, ನಿರ್ದೇಶನ, ನಿಯಂತ್ರಣ, ಸಮನ್ವಯ ಮುಂತಾದ ಅಂಶಗಳು ಆಡಳಿತದಲ್ಲೂ ನಿರ್ವಹಣೆಯಲ್ಲೂ ಕಂಡುಬರುತ್ತವೆ. ಹೀಗಾಗಿ ಶೈಕ್ಷಣಿಕ ಆಡಳಿತ ಹಾಗೂ ನಿರ್ವಹಣೆಯಲ್ಲಿ ವ್ಯಕ್ತವಾಗುವ ಅಂತರ ತೀರಾ ತೆಳುವಾದದ್ದು. ನೆಕ್ಸ್ಟ್, ಶೈಕ್ಷಣಿಕ ಸಂಸ್ಥೆ ಅಂದರೆ ಒಂದು ವ್ಯವಸ್ಥೆ. ನಿಶ್ಚಿತ ಹಾಗೂ ಅಪೇಕ್ಷಿತ ಗುರಿಗಳ ಸಾಧನೆಗಾಗಿ ಮಾನವ ಹಾಗೂ ಭೌತಿಕ ಸಂಪನ್ಮೂಲಗಳನ್ನು ಸಂಘಟಿಸುವ, ನಿರ್ದೇಶಿಸುವ ಮತ್ತು ಅಳವಡಿಸುವ ಕ್ರಿಯೆಯೇ ಆಡಳಿತ. ಆಡಳಿತದಲ್ಲಿ ನಿರ್ವಹಣಾ ದೃಷ್ಟಿಕೋನವನ್ನು ವಿವರಿಸುವುದು ತುಸು ಕಠಿಣ. ಏಕೆಂದರೆ ನಿರ್ವಹಣೆ ಎಂಬುದು ಬಹುಮುಖಿಯಾದುದು. ಅದರ ದೃಷ್ಟಿ ಭವಿಷ್ಯತ್ನಲ್ಲಿ ನೆಟ್ಟಿದೆ. ಸಂಘಟನೆ, ಆಡಳಿತ, ಮೇಲ್ವಿಚಾರಣೆ, ಗುರಿಗಳು, ಸಂಪನ್ಮೂಲಗಳು, ಚಟುವಟಿಕೆಗಳು, ಆರ್ಥಿಕ ಅಂಶಗಳನ್ನು ನಿರ್ವಹಣೆಯು ಒಳಗೊಂಡಿದೆ. ಇದಲ್ಲದೆ ಯೋಜನೆ ಹಾಗೂ ನಾಯಕತ್ವವನ್ನು ಸಹ ಒಳಗೊಂಡಿದೆ. ಚುಟುಕಿನಲ್ಲಿ ಹೇಳುವುದಾದರೆ ಆಡಳಿತ ನಿರ್ವಹಣೆಯ ಜವಾಬ್ದಾರಿಗಳೇ ಒಂದು ಉದ್ಯಮದ ಸಾಫಲ್ಯ ವೈಫಲ್ಯಗಳನ್ನು ನಿರ್ಧರಿಸುತ್ತದೆ. ಅದು ಒಂದು ಉದ್ಯಮದ ನಿರ್ದಿಷ್ಟ ಸಾಧನ ಎಂದರೂ ತಪ್ಪಿಲ್ಲ. 1970ರ ಸುಮಾರಿಗೆ ನಿರ್ವಹಣಾ ದೃಷ್ಟಿಕೋನ ಶಿಕ್ಷಣ ಕ್ಷೇತ್ರದಲ್ಲಿ ಪ್ರಚಲಿತಕ್ಕೆ ಬಂದಿತು. ಶಿಕ್ಷಣ ವ್ಯವಸ್ಥೆಗೆ ಒಳಪಟ್ಟು ಸಂಘಟನೆಗಳು ತಮ್ಮ ಕಾರ್ಯಕಲಾಪಗಳನ್ನು ಯಶಸ್ವಿಯಾಗಿ ನಿರ್ವಹಿಸಿಕೊಂಡು ಹೋಗಬೇಕಾದರೆ ಎರಡು ಬಗೆಯ ಕಾರ್ಯತಂತ್ರಗಳನ್ನು ಅಳವಡಿಸಿಕೊಳ್ಳಬೇಕು. ಅದು ಯಾವುದು ಅಂತ ಹೇಳೋದಾದರೆ, ವ್ಯವಸ್ಥೆಯು ಒಳಗಡೆ ಉದ್ಭವಿಸುವ ಸಮಸ್ಯೆಗಳನ್ನು ನಿಯಂತ್ರಿಸುವ ಕಾರ್ಯತಂತ್ರ, ಅಂದರೆ ವಿದ್ಯಾರ್ಥಿ ಹಾಗೂ ಶಿಕ್ಷಕರಿಗೆ ಸಂಬಂಧಪಟ್ಟ ಸಮಸ್ಯೆಗಳು. ವಿದ್ಯಾರ್ಥಿಯ ಅಥವಾ ವ್ಯವಸ್ಥೆಯ ಹೊರಗೆ ಉದ್ಭವಿಸುವ ಸಮಸ್ಯೆಗಳನ್ನು ನಿಯಂತ್ರಿಸುವ ಕಾರ್ಯತಂತ್ರ, ಅಂದರೆ ಸಹಕಾರ, ರಾಜಕೀಯ ವ್ಯವಸ್ಥೆ, ಸಮುದಾಯ ಇತ್ಯಾದಿಗಳಿಂದ ಉದ್ಭವಿಸುವ ಸಮಸ್ಯೆಗಳು. ಆಂತರಿಕ ವ್ಯವಸ್ಥೆಯ ನಿರ್ವಹಣೆ ಪರಿಣಾಮಕಾರಿಯಾಗಬೇಕಾದರೆ ಈ ನಾಲ್ಕು ಕ್ಷೇತ್ರಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು. ಅವು ಯಾವುವೆಂದರೆ ಆರ್ಥಿಕ ಸಂಪನ್ಮೂಲಗಳ ನಿರ್ವಹಣೆ, ಶೈಕ್ಷಣಿಕ ವಿಚಾರಗಳ ನಿರ್ವಹಣೆ, ಸಂಘಟನಾ ಸಂರಚನೆಗಳನ್ನು ಅಭಿವೃದ್ಧಿಪಡಿಸುವುದು, ಮಾನವ ಸಂಪನ್ಮೂಲಗಳ ನಿರ್ವಹಣೆ, ಆರ್ಥಿಕ ನಿರ್ವಹಣೆ ಶೈಕ್ಷಣಿಕ ನಿರ್ವಹಣೆ, ಸಂಘಟನಾ ಸಂರಚನೆಗಳನ್ನು ಅಭಿವೃದ್ಧಿಪಡಿಸುವುದು, ಮಾನವ ಸಂಪನ್ಮೂಲಗಳ ನಿರ್ವಹಣೆ ಆಗಿರುತ್ತದೆ. ಈ ನಾಲ್ಕು ಕ್ಷೇತ್ರಗಳು ಒಂದನ್ನೊಂದು ಪ್ರಭಾವಿಸುತ್ತವೆ. ಈ ನಾಲ್ಕು ಕ್ಷೇತ್ರಗಳಲ್ಲಿ ಅತ್ಯಂತ ನಿರ್ಣಾಯಕವಾದದ್ದು ಮಾನವ ಸಂಪನ್ಮೂಲಗಳ ನಿರ್ವಹಣೆ. ಯಾವುದೇ ವ್ಯವಸ್ಥೆಯಲ್ಲಿ ಪರಿಣಾಮಕಾರಿಯಾಗಬೇಕಾದರೆ ಕೆಲವು ಅಂಶಗಳನ್ನು ಗಮನಿಸಿಕೊಳ್ಳುವುದು ಒಳ್ಳೆಯದು. ಅದು ಯಾವುದು ಅಂತ ಹೇಳಿದ್ರೆ, ಸಂಸ್ಥೆಯೊಂದರಲ್ಲಿ ದುಡಿಯುತ್ತಿರುವ ವ್ಯಕ್ತಿಗಳನ್ನು ನಿರ್ವಾಹಕರು ಗುರುತಿಸಬೇಕಲ್ಲದೆ ಅವರನ್ನು ದೊಡ್ಡ ಸಂಪತ್ತೆಂದು ಭಾವಿಸಬೇಕು. ವ್ಯಕ್ತಿಗಳ ನಿರ್ವಹಣೆ ಅಥವಾ ಸಾಧನೆಯ ಮಟ್ಟವನ್ನು ಎತ್ತರಿಸಲು ಯತ್ನಿಸಬೇಕು. ಸಂಬಂಧಪಟ್ಟ ಎಲ್ಲ ವ್ಯಕ್ತಿಗಳು ಪಾಲ್ಗೊಳ್ಳುವಂತೆ ನೋಡಿಕೊಳ್ಳಬೇಕು. ಪ್ರತಿಯೊಬ್ಬ ವ್ಯಕ್ತಿಗೂ ವ್ಯಕ್ತಿಗತ ಜವಾಬ್ದಾರಿಯಾದ ಬಗೆಗೆ ಅರಿವು ಮೂಡಿಸಬೇಕು. ಸತತ ಪರಿಶೀಲನೆ, ಮೌಲ್ಯಮಾಪನೆ ಹಾಗೂ ಮಾರ್ಗದರ್ಶನ ಮೂಲಕ ವ್ಯಕ್ತಿಗತ ಅಭಿವೃದ್ಧಿಗೆ ಗಮನ ನೀಡಬೇಕು. ಅಧಿಕ ಪ್ರಯತ್ನ ಹಾಗೂ ಸಾಧನೆಗೆ ತಕ್ಕಂತೆ ವಿಶೇಷ ಪ್ರೋತ್ಸಾಹ ಮತ್ತು ಬಹುಮಾನಗಳನ್ನು ನೀಡಬೇಕು. ಚೆನ್ನಾಗಿ ಕೆಲಸ ಮಾಡುವವರಿಗೆ ವೃತ್ತಿಯಲ್ಲಿ ತೃಪ್ತಿ ಲಭಿಸುವಂತೆ ನೋಡಿಕೊಳ್ಳಬೇಕು. ಶಾಲೆಯ ಚಟುವಟಿಕೆಗಳ ಯಶಸ್ವಿ ನಿರ್ವಹಣೆಗಾಗಿ ಮಾನವ ಸಂಪನ್ಮೂಲಗಳನ್ನು ಬಳಸಿಕೊಳ್ಳುವ ಪ್ರಕ್ರಿಯೆಯೇ ಶಾಲಾ ನಿರ್ವಹಣೆ. ಇದು ಮೂಲತಃ ಜನಪರವಾದ, ಜನಾಧಾರಿತವಾದ ಮತ್ತು ಮಾನವ ಸಂಪನ್ಮೂಲಾಭಿವೃದ್ಧಿಯಲ್ಲಿ ಭರವಸೆ ತಳೆದ ಒಂದು ಕ್ರಿಯೆ. ಪರಿಣಾಮಕಾರಿ ಶಾಲಾ ನಿರ್ವಹಣೆಯು ಸಿಬ್ಬಂದಿ ವರ್ಗದ ವಿಕೇಂದ್ರೀಕರಣ, ಉತ್ತರದಾಯಿತ್ವ, ಶಾಲಾ ಸಿಬ್ಬಂದಿಯ ಅಭಿವೃದ್ಧಿ ಹಾಗೂ ವೈಯಕ್ತಿಕ ಭಾಗಿತ್ವ ಎಂದೇ ನಾಲ್ಕು ತತ್ವಗಳನ್ನು ಅವಲಂಬಿಸಿದೆ. ನಿರ್ಮಾಪಕನು ಅಥವಾ ನಿರ್ವಾಹಕನು ಸಿಬ್ಬಂದಿ ವರ್ಗದವರಲ್ಲಿ ಭರವಸೆ ಇಟ್ಟು ಅವರ ಸಾಮರ್ಥ್ಯಗಳನ್ನು ಲಕ್ಷಿಸಿ ಸ್ವಾಯತ್ತೆ ನೀಡಬೇಕು. ಎಲ್ಲ ಅಧಿಕಾರಗಳನ್ನು ತನ್ನಲ್ಲೇ ಇಟ್ಟುಕೊಂಡು ನಿರಂಕುಶ ಪ್ರಭುವಿನಂತೆ ಮೆರೆಯದೆ ಅಧಿಕಾರವನ್ನು ಹಂಚಿಕೊಂಡಾಗ ನಿರ್ವಹಣೆ ಸುಲಭ ಸಾಧ್ಯ. ಪ್ರತಿಯೊಬ್ಬ ವ್ಯಕ್ತಿಯು ಉತ್ತರಾಧಿಕಾರಿಯಾಗಿರುವಂತೆ ನೋಡಿಕೊಂಡಾಗಲೇ ದಕ್ಷತೆ ಹೆಚ್ಚುತ್ತದೆ. ಉತ್ಕೃಷ್ಟತೆಯ ಗುರಿಯತ್ತ ಪರಿಗಣಿಸಲು ಸಾಧ್ಯವಾಗುತ್ತದೆ. ನಿರ್ವಾಹಕನು ಶಾಲಾ ಸಿಬ್ಬಂದಿಯ ಅಭಿವೃದ್ಧಿಯನ್ನು ಗಮನದಲ್ಲಿಟ್ಟುಕೊಂಡರೆ ಅವರ ದಕ್ಷತೆ ಹೆಚ್ಚುವುದು. ಇದರ ನೇರ ಪರಿಣಾಮ ವಿದ್ಯಾರ್ಥಿಗಳ ಕಲಿಕೆಗೆ ಹಾಗೂ ಸಾಧನೆಯ ಮೇಲಾಗುವುದು. ಅಂತೆಯೇ ಶಾಲೆಯ ಚಟುವಟಿಕೆಯಲ್ಲಿ ಎಲ್ಲ ಸದಸ್ಯರು ಪಾಲ್ಗೊಳ್ಳುವಂತೆ ಪ್ರೋತ್ಸಾಹಿಸಬೇಕು. ಎಲ್ಲರೂ ಚಟುವಟಿಕೆಯಲ್ಲಿ ಪಾಲ್ಗೊಂಡಾಗ ಅವರೆಲ್ಲರ ಶಕ್ತಿ ಸಾಮರ್ಥ್ಯಗಳು ಸಂಚಿತವಾದಾಗ ಶಾಲಾಭಿವೃದ್ಧಿ ಸಾಧ್ಯವಾಗುತ್ತದೆ. ಯಾವುದೇ ಒಂದು ಶಾಲೆಯ ನಿರ್ವಹಣೆಯು ಈ ಕೆಲವು ಪ್ರಮುಖ ಕ್ಷೇತ್ರವನ್ನು ಆವರಿಸಿರುತ್ತದೆ. ಪ್ರಮುಖ ಕ್ಷೇತ್ರಗಳು ಯಾವುದು ಅಂತ ಹೇಳೋದಾದರೆ, ಶಾಲೆಯ ಹಾಗೂ ಶಿಕ್ಷಣದ ಗುರಿಗಳು, ಸಂಪನ್ಮೂಲಗಳು, ಸಿಬ್ಬಂದಿ ಆಯ್ಕೆ ಹಾಗೂ ನೇಮಕಾತಿ, ಸಂಘಟನಾ ರಚನೆ, ವಿವಿಧ ಸಿಬ್ಬಂದಿ ವರ್ಗದವರು ನಿರ್ವಹಿಸಬೇಕಾದ ಪಾತ್ರ, ನಾಯಕತ್ವ, ಅಭಿಪ್ರೇರಣೆ, ಸಂಘಟಿತ ಪ್ರಯತ್ನ ಹಾಗೂ ಸಂಘರ್ಷ, ಸೃಷ್ಟಿಶೀಲತೆ, ಸಮಸ್ಯೆ ಪರಿಹಾರ ಹಾಗೂ ಸಮಸ್ಯೆಗಳನ್ನು ಎದುರಿಸುವ ಶಕ್ತಿ, ಸಿಬ್ಬಂದಿ ಅಭಿವೃದ್ಧಿ ಹಾಗೂ ಸೇವಾನಿರತ ತರಬೇತಿ, ಸಮುದಾಯದೊಂದಿಗೆ ಸಂಬಂಧ. ಮಾನವ ಸಂಪನ್ಮೂಲ ನಿರ್ವಹಣೆಯಲ್ಲಿ ಎದುರಾಗುವ ದೊಡ್ಡ ತೊಂದರೆ ಎಂದರೆ ಶಿಕ್ಷಣ ವ್ಯವಸ್ಥೆಯಲ್ಲಿ ತೊಡಗಿರುವ ವಿವಿಧ ವ್ಯಕ್ತಿಗಳ ನಡುವೆ ಮೇಲೆ ಹೇಳಿದ ಕ್ಷೇತ್ರಗಳಲ್ಲಿ ಯಾವುದೇ ಕಾರಣಕ್ಕಾಗಿ ಉದ್ಭವಿಸುವ ಉದ್ವಿಗ್ನತೆ ಅಥವಾ ಸಂಘರ್ಷ. ಇತ್ತೀಚಿನ ವರ್ಷಗಳಲ್ಲಿ ಸಂಕಟ ನಿರ್ವಹಣೆ ಅಥವಾ ಸಂಘರ್ಷ ನಿರ್ವಹಣೆಯ ಪರಿಕಲ್ಪನೆಗೆ ಹೆಚ್ಚಿನ ಮಹತ್ವ ಲಭಿಸುತ್ತಿದೆ. ಗುರಿಗಳು, ಕಾರ್ಯಗಳು, ಸನ್ನಿವೇಶಗಳು, ಪಾತ್ರಗಳು ಇತ್ಯಾದಿ ವಿಷಯಗಳ ಬದುಕಿನ ಪರಿಗ್ರಹಿಕೆಯಲ್ಲಿ ಎರಡು ವಿಭಿನ್ನ ದೃಷ್ಟಿಕೋನಗಳಿದ್ದಾಗ ಸಂಘರ್ಷ ಉದ್ಭವಿಸುತ್ತದೆ. ಸಂಘರ್ಷವನ್ನು ಹೀಗೂ ಸಹ ಬಣ್ಣಿಸಬಹುದು.
ಸಂಘರ್ಷದ ವರ್ತನೆಗೆ ಹಿನ್ನೆಲೆ ಅಂದರೆ ಸಂಪನ್ಮೂಲಗಳ ಕೊರತೆ, ನೀತಿ ನಿರ್ಧಾರಗಳ ಕೊರತೆ ಬಗೆಗಿನ ಭಿನ್ನಾಭಿಪ್ರಾಯಗಳು ಇತ್ಯಾದಿ. ವೈಯಕ್ತಿಕ ಭಾವನಾತ್ಮಕ ಸ್ಥಿತಿ ಅಂದರೆ ಒತ್ತಡ, ಉದ್ವಿಗ್ನತೆ, ಆಂತರಿಕ ದ್ವೇಷ ಇತ್ಯಾದಿ. ವ್ಯಕ್ತಿಗಳ ಬೌದ್ಧಿಕ ಸ್ಥಿತಿ, ಸಂಘರ್ಷದ ಸನ್ನಿವೇಶದ ಬಗೆಗಿನ ಅವರ ಪರಿಗ್ರಹಿಕೆ ಅಥವಾ ಅರಿವು. ನಿಷ್ಕ್ರಿಯ ಪ್ರತಿರೋಧದಿಂದ ಹಿಡಿದು ಆಕ್ರಮಣಕಾರಿ ಪ್ರತಿಕ್ರಿಯೆಯವರೆಗಿನ ಸಂಘರ್ಷದ ವರ್ತನೆ. ಕೆನೆತ್ ಥಾಮಸ್ ರವರು ಸಂಘರ್ಷವನ್ನು ಹೀಗೆ ಚಿತ್ರಿಸಿದ್ದಾರೆ. ಮೊದಲು ವ್ಯಕ್ತಿ ಅಥವಾ ಗುಂಪಿನಲ್ಲಿ ಹತಾಶ ಮನೋಭಾವ ಬೆಳೆಯುತ್ತದೆ ಅಥವಾ ಮೊಳೆಯುತ್ತದೆ. ಈ ಹತಾಶೆ ತೀವ್ರ ಸ್ವರೂಪ ತಳೆದಂತೆಲ್ಲ ವ್ಯಕ್ತಿ ತನ್ನಲ್ಲಿರುವ ಹತಾಶೆಗೆ ಸಂಘರ್ಷದ ಸ್ವರೂಪ ನೀಡುತ್ತಾನೆ. ಸಂಘರ್ಷದ ಸ್ವರೂಪ ಪಡೆದ ಹತಾಶೆಯು ಸಂಘರ್ಷದ ವರ್ತನೆಯನ್ನು ಪ್ರಚೋದಿಸುತ್ತದೆ. ಈ ವರ್ತನೆಯು ಇತರ ವ್ಯಕ್ತಿಗಳಲ್ಲಿ ಮತ್ತೆ ಸಂಘರ್ಷದ ಬೀಜ ಬಿತ್ತುತ್ತದೆ. ಹೀಗೆ ಒಂದೊಂದು ವರ್ತುಲದಂತೆ ಅಲ್ಲಲ್ಲೇ ಸುತ್ತುತ್ತಿರುತ್ತವೆ. ಇಬ್ಬರು ವ್ಯಕ್ತಿಗಳ ನಡುವಣ ಸಂಘರ್ಷದ ಅಂತಿಮ ಫಲವೆಂದರೆ ಸಂಬಂಧಗಳಲ್ಲಿ ಬಿರುಕು ಉಂಟಾಗುವುದು. ಶೈಕ್ಷಣಿಕ ನಿರ್ವಹಣೆಯಲ್ಲಿ ಸಂಘರ್ಷವು ಒಟ್ಟು 7 ಬಗೆಯಲ್ಲಿ ಕಾಣಿಸಿಕೊಳ್ಳುತ್ತದೆ. ಅವುಗಳು ಯಾವುದು ಅಂತ ನೋಡೋದಾದರೆ, ವ್ಯಕ್ತಿಯೊಳಗೆ ಸಂಘರ್ಷ ಅಂದರೆ ದ್ವಂದ್ವಾತ್ಮಕತೆ, ಮನಸ್ಸಿನೊಳಗೆ ತಿಳ್ಕೊಳ್ಳುವಂಥದ್ದು. ವ್ಯಕ್ತಿಗತ ಸಂಬಂಧಗಳಲ್ಲಿ ಒಡಕು, ಗುಂಪಿನೊಳಗೆ ಒಡಕು, ವಿವಿಧ ಗುಂಪುಗಳೊಳಗೆ ವಿರಸ, ವ್ಯಕ್ತಿ ಹಾಗೂ ಸಮುದಾಯದ ನಡುವೆ ಬಿಕ್ಕಟ್ಟು, ಶಾಲೆ ಹಾಗೂ ಸಮುದಾಯದಲ್ಲಿ ಬಿಕ್ಕಟ್ಟು, ವ್ಯಕ್ತಿ ಹಾಗೂ ಸಂಸ್ಥೆಯ ನಡುವಣ ಬಿಕ್ಕಟ್ಟು ಬಗೆಯ ಸಂಘರ್ಷವನ್ನು ನಿವಾರಿಸಲು ಕೆಲವು ತಂತ್ರಗಳಿವೆ. ಬಿಕ್ಕಟ್ಟು ಉದ್ಭವಿಸದಂತೆ ನೋಡಿಕೊಳ್ಳುವುದು ಶಾಲೆಯ ಪ್ರತಿಯೊಬ್ಬ ಶಿಕ್ಷಕ ಹಾಗೂ ವಿದ್ಯಾರ್ಥಿಗಳಲ್ಲಿ ತಾನು ಸಂಸ್ಥೆಗೆ ಸೇರಿದವನೆಂಬ ಭಾವನೆಯನ್ನು ಮೂಡಿಸುವುದು. ಉದ್ಭವಿಸಿದ ಬಿಕ್ಕಟ್ಟನ್ನು ರಚನಾತ್ಮಕ ಫಲಿತಾಂಶಕ್ಕಾಗಿ ಬಳಸಿಕೊಳ್ಳುವುದು ಅಂದರೆ ಗುಂಪುಗಳ ನಡುವೆ ಆರೋಗ್ಯಕರ ಸ್ಪರ್ಧೆಯನ್ನು ಏರ್ಪಡಿಸುವುದು. ಸ್ಪರ್ಧೆಗಳು ಅಪಾಯಕಾರಿ, ಹೀಗಾಗಿ ಇವುಗಳ ನಿರ್ವಹಣೆಯಲ್ಲಿ ವಿಶೇಷ ಎಚ್ಚರ ಅವಶ್ಯಕ. ಹೋರಾಡುವ ಗುಂಪುಗಳನ್ನು ಸಂಧಾನಕ್ಕೆ ಕರೆದು ಅವರ ನಡುವಣ ಬಿಕ್ಕಟ್ಟು ಪರಿಹಾರಕ್ಕೆ ಪ್ರಯತ್ನಿಸಬೇಕು. ಆಡಳಿತ ವಿಕೇಂದ್ರೀಕರಣ, ಮುಖ್ಯೋಪಾಧ್ಯಾಯರು, ಅಧ್ಯಾಪಕರ ಹಾಗೂ ವಿದ್ಯಾರ್ಥಿಗಳ ಕೆಲವು ಪುಟ್ಟ ತಂಡಗಳನ್ನು ರಚಿಸಿ ಅವರಿಗೆ ಕೆಲವೊಂದು ವಿಷಯಗಳಲ್ಲಿ ಸ್ವಾತಂತ್ರ್ಯ ಹಾಗೂ ಸ್ವಾಯತ್ತತೆ ನೀಡುವುದರ ವ್ಯಕ್ತಿಗಳು ಸಂತುಷ್ಟರಾಗುತ್ತಾರೆ. ಉದ್ಭವಿಸಬಹುದಾದ ದೊಡ್ಡ ಬಿಕ್ಕಟ್ಟು ಮೊಳಕೆಯಲ್ಲೇ ಮುರುಗಟ್ಟುತ್ತದೆ. ಕೆಮತ್ ಥಾಮಸ್ ಅವರು ಬಿಕ್ಕಟ್ಟು ನಿವಾರಣೆಗೆ ಕೆಲವು ಕಾರ್ಯತಂತ್ರಗಳನ್ನು ಸೂಚಿಸಿದ್ದಾರೆ. ಅವು ಯಾವುದು ಅಂತ ಮುಂದಿನ ತರಗತಿಯಲ್ಲಿ ನೋಡೋಣ. ಇವತ್ತು ಇಷ್ಟಿಗೆ ಸಾಕು. Thank you, thank you very much. Thank you.